ಬಟ್ಟೆ ಪಲ್ಯ ಮಾಡೋಕ್ಕೆ ಇದು ಚಕ್ಕೆ ಖಾರಕ್ಕೆ ಲವಂಗ ಒಂದು ಏಳು ಲವಂಗ ಸೊ ಒಂದು ಎರಡಿನ ಚಕ್ಕೆ ಸ್ವಲ್ಪ ಕಾಯಿ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಖಾರಕ್ಕೆ ಹಾಕುತ್ತಾ ಇದ್ದೀನಿ ಒಂದು ಬೌಲು ಕಡಲೆಬೇಳೆ ನಾಲ್ಕು ಮೊಟ್ಟೆ ಸಣ್ಣ ಕೆಚ್ಚಿರೋದು ಒಂದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಎರಡು ಟೊಮೊಟೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಮೊಟ್ಟೆ ಪಲ್ಯ ಮಾಡೋದು ಕಡಲೆಬೇಳೆ ಮೊಟ್ಟೆ ಪಲ್ಯ ಒಂದು ಎಣ್ಣೆ ಸಣ್ಣ ಕೆಚ್ಚಿರೋದು ಈರುಳ್ಳಿ స్వల్ప కలర్ చేంజ్ ఒ స్పూన్ శంఠి బి పేస్టు ಸಿಂಟಿ ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋಗ್ಬೇಕು ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಎರಡು ಸಣ್ಣ ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಾನು ಅದು ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಅವಾಗ್ಲೇ ಹಾಕೊಂಡಿದ್ನಲ್ಲ ಅದೆಲ್ಲ ಇವಾಗ ಹಾಕ್ತಾಯಿದ್ದೀನಿ ಅದು ಸ್ವಲ್ಪ ಸತಿ ವಾಕ್ನೆ ಹೋಗಕಂತಾ ಇದು ಒಂದು ಸ್ಪೂನ್ ಖಾರದ ಪುಡಿ ಒಂದು ಸ್ಪೂನ್ ಧನಿಯಾ ಪುಡಿ ಒಂದು ಸ್ವಲ್ಪ ಗರಂ ಮಸಾಲ ಅಡುಗೆ ಅರಶಿನ ಇಷ್ಟು ಇವಾಗ ಹಾಕ್ತಾ ಇದ್ದೀನಿ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಣ ಒಂದು ಬೌಲ್ ಕಡಲೆಬೇಳೆ ತೋರಿಸಿದ್ನಲ್ಲ ಅದು ಒಂದು ವಿಶಲ್ ಸ್ವಲ್ಪ ನೀರು ಹಾಕೊಂಡು ಒಂದು ವಿಶಲ್ ಒಡಸಿ ಇಟ್ಕೊಂಡಿದ್ದೀನಿ ಇವಾಗ ಅದನ್ನು ಹಾಕ್ತಾ ಇದ್ದೀನಿ ಒಂದೇ ಒಂದು ವಿಶಲ್ ಒಡ್ಸ್ಬೇಕು ಇದರಲ್ಲೇ ಹಾಕಿದ್ರೆ ಬೇಗ ಬೇಯಲ್ಲ ಅಂತ ಒಂದು ವಿಶಲ್ ಒಡ್ಸಿಟ್ಕೊಂಡಿದ್ದೀನಿ ಇವಾಗ ಹಾಕ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕಿ ಒಂದು ವಿಶಲ್ ಒಡಿಸ್ಬಿಟ್ರೆ ಸಾಕು ನಿಮಿಷ ಮುಚ್ಚುತ್ತೆ ಹುಚ್ಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನಾವು ದಪ್ಪ ಉಪ್ಪೇ ಹಾಕೋದು ನೀವು ಪುಡಿ ಅದರ ಆಯಿತು ಹಾಕೋಣ ಒಂದು ಸ್ವಲ್ಪ ನೀರು ಹಾಕ್ತೀನಿ ಚಪಾತಿ ರೊಟ್ಟಿ ಪೂರಿ ಯಾವುದಕ್ಕಾದರೂ ತುಂಬ ಚೆನ್ನಾಗಿರುತ್ತೆ ಇವಾಗ ಸ್ವಲ್ಪ ಕುದೀತಾ ಇದೆ ಇವಾಗ ಮೊಟ್ಟೆ ಹಾಕ್ತೀನಿ ನಾಲ್ಕು ಮೊಟ್ಟೆ ಹಾಕ್ತಾ ಇದ್ದೀನಿ ನಾನು ಒಂದು ಬೌಲು ಕಡಲೆಬೇಳೆ ತಗೊಂಡು ನೀವು ಎಷ್ಟು ಬೇಕಾದರೂ ಹೊಡೆದಾಕೋಬೋದು ಚೆನ್ನಾಗಿರುತ್ತೆ ಬಟ್ಟೆ ತಿನ್ನಲ್ಲ ಅನ್ನೋರು ಅದ್ರ ಬದಲಾಗಿ ಆಲೂಗಡ್ಡೆ ಕಡಲೆಬೇಳೆ ಹಾಕಿ ಇದೇ ಮಸಾಲ ಹಾಕಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ ಪೂರಿ ಜೊತೆಗಂತೂ ಭಾಳ ಚೆನ್ನಾಗಿರುತ್ತೆ ಸ್ವಲ್ಪ ಮುಚ್ಚುತ್ತೀನಿ ಇವಾಗ ಇವಾಗ ತೆಗಿತೀನಿ ಇವಾಗ ಸಲ ಈ ಥರ ಇದು ಮಾಡಿ ನಮಗೆ ಎಷ್ಟು ಬೇಕು ಗಟ್ಟಿ ಅಷ್ಟು ಮಾಡ್ಕೊಬೋದು ಇಷ್ಟಿದ್ರೆ ಪೂರಿ ಚಪಾತಿ ರೊಟ್ಟಿಗೆ ಎಲ್ಲ ತಿನ್ನಕ್ಕೆ ಚೆನ್ನಾಗಿರುತ್ತೆ ಇಷ್ಟು ಹೇಳೋ ಸಾಕು ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಒಂದು ಸಲ ಟ್ರೈ ಮಾಡ್ರಿ ಚೆನ್ನಾಗಿರುತ್ತೆ ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ ನಾವು ಚಪಾತಿ ಜೊತೆ ತಿಂತಾಯಿದ್ದೀವಿ ಟ್ರೈ ಮಾಡಿ ನೋಡಿ ಕಮೆಂಟ್ ಹಾಕಿ